ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾನು ನಿಮಗೆ ಬಂದಿದ್ದೇನೆ ನಿಮ್ಮ ನಮ್ಮ ಬದುಕು ಯಾವುದು ಶಾಶ್ವತ ಇಲ್ಲ ನೀವು ನಾವು ಯಾರು ಯಾವ ಅರ್ಜಿಯಲ್ಲಿ ಹುಟ್ಟಬೇಕು ಅನ್ನೋದು ಜಾತಿ ಹುಟ್ಟಬೇಕು ಧರ್ಮದಲ್ಲಿ ಹುಟ್ಟಬೇಕು ಅಂತ ಹೇಳಿ ಗೊತ್ತಿಲ್ಲ ಮರಕ್ಕೆ ಬೇರೆ ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟು ಮುಖ್ಯ ಹಂಗೆ ಇವತ್ತು ನೀವು ನಮ್ಮ ಯಜಮಾನ್ ದೊಡ್ಡಣ್ಣ ಶೆಟ್ಟಿ ಅವರ ಆರಾಧನೆಯನ್ನ ಮಾಡೋ ಮುಖಾಂತರ ನಿಮ್ಮ ಧರ್ಮ ಉಳಿಸ್ಕೊಳ್ಳಿಕ್ಕೆ ಅವರು ಮಾಡಿಕೊಟ್ಟಂತ ಮಾರ್ಗದರ್ಶನ ನೀವು ಕೂಡ ಬಿಡಲಿಕ್ಕೆ ಇವತ್ತು ನಿಮ್ಮ ವೃತ್ತಿಯನ್ನ ಕಾಪಾಡಲಿಕ್ಕೆ ನೀವೆಲ್ಲ ಇಲ್ಲಿ ಸೇರಿದ್ದೀರಿ ನಾನು ಗಂಡು ಇರಬೇಕು ನಿಮ್ಮ ಜೊತೆ ಪಾಲ್ಗೊಳ್ಳಬೇಕು ಅನ್ನೋದು ನನಗೆ ರಾಮಲಿಂಗ ಅವ್ರ ಆಸೆ ಅಲ್ಲಿ ಮಂಡ್ಯ ಜನ ಕಾಯ್ತವ್ರೆ ಕೆರೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ ನೀವು ಎಣ್ಣೆ ತೆಗೆದುಕೊಂಡು ಪಾಪ ಕಾಲ್ಗೆ ಇಲ್ಲೂ ಪಾದಯಾತ್ರೆ ಇರೋಗಿ ಕೊಟ್ಟು ಕೊಡೋಣ ಹೇಳಿ ಸ್ವಲ್ಪ ಒಪ್ಕೊಂಡಿದ್ದೆ ನಾನು ಸೊ ನಾನು ಇಷ್ಟೇ ಹೇಳೋದು ದೇವರು ನಿಮಗೆ ವರನ ಕೊಡೋದಿಲ್ಲ ಶಾಪನ ಕೊಡೋದಿಲ್ಲ ಅವಕಾಶ ಮಾತ್ರ ಕೊಡ್ತೇನೆ ನಿಮ್ಗಿರುವಂತ ಅವಕಾಶದಲ್ಲಿ ಜನ ಸೇವೆಯನ್ನ ಮಾಡಿ ನಮ್ಮ ರಾಮಲಿಂಗಾರೆಡ್ಡಿಯವರು ನಿಮ್ಮ ಸಂಸ್ಥೆ ಬಗ್ಗೆ ಅಪಾರವಾದಂತ ವಿಶ್ವಾಸ ಇದೆ ನನಗೂ ಇದೆ ನಿಮ್ಮ ಸಮಾಜದ ಬಗ್ಗೆ ಇದೆ ಬೇರೆ ಯಾವ್ದಾದ್ರು ಇನ್ನೊಂದು ಕಾರ್ಯಕ್ರಮಕ್ಕೆ ಬನ್ನಿ ಒಂದ್ ಎರಡು ಮೂರು ಗಂಟೆ ಕೂತ್ಕೊತೀನಿ ಬೇರೆ ವಿಚಾರಗಳನ್ನ ಚರ್ಚೆ ಮಾಡೋಣ ಸುರೇಶ್ ಅವರು ತಮ್ಮ ಸಂಸ್ಥೆಗೆ ಏನಾಗಬೇಕು ಅಂತ ನನಗೊಂದು ಅರ್ಜಿ ಕೊಟ್ಟಿದ್ದಾರೆ ಇನ್ನು ರಾಜ್ಯ ಮಟ್ಟದ ಸಂಸ್ಥೆಯವರು ಕೂಡ ಒಂದು ಅರ್ಜಿ ಕೊಟ್ಟಿದ್ದಾರೆ ಇಬ್ರು ನಮ್ಗೆ ಸಪ್ರೇಟಾಗಿ ಬರೆಯಲಿದ್ದೀನಿ ನಾನು ಸರ್ಕಾರ ರಾಜಶೇಖರ್ ಅವರು ಏನು ಕೂತ್ಕೊಂಡು ಇವ್ರು ಕೂತ್ಕೊಂಡು ನಾನು ರಾಮನಗರಲ್ಲಿ ಕೂತ್ಕೊಂಡು ನಿಮ್ಗೆ ಏನ್ ಸಹಕಾರ ಕೊಡ್ಬೇಕು ತುಳಿತಕ್ಕೆ ಒಳಗಾದ ಸಮಾಜ ತುರ್ತ ತೊಗೊಂಡಾಗಿರಿ ಅಂತೇಳಿ ಎಲೆ ಕೂತ್ಕೊಳ್ಳೋದು ಬೇಡ ನೀವ್ ಏನ್ ಮಾಡಿಲ್ಲ ಅಂತಂದ್ರು ನೀವಿಂದು ದೀಪ ಹಚ್ಚಿಕ್ ಸಾಧ್ಯ ಇಲ್ಲ ಕತ್ತಲೆಯಿಂದ ಬೆಳಕಿಗೆ ಕೊಡೋಕ್ ಸಾಧ್ಯ ಇಲ್ಲ ಶುಭಂ ಗರ್ವತಿ ಕಲ್ಯಾಣಂ ಆರೋಗ್ಯದ ಸಂಪದ ज्ञानशक्ति दीप ज्योति प्रकाशित